Welcome back to my channel. ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಚೆನ್ನಾಗಿರಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನೋ ಗೊತ್ತಿಲ್ಲ, ಈ ನಡುವೆ ಅಷ್ಟು ಎನರ್ಜೆಟಿಕ್ ಆಗಿ ವಿಡಿಯೋ ಮಾಡೋಕ್ಕಾಗ್ತಿಲ್ಲ. ಖಂಡಿತವಾಗ್ಲೂ ಎನರ್ಜೆಟಿಕ್ ಆಗಿ ವಿಡಿಯೋ ಮಾಡ್ತೀನಿ, ಬಟ್ ಅದಕ್ಕೇನಾದರೂ ಒಂದು ರೆಸ್ಪಾನ್ಸ್ ಇದ್ದರೆ, ಒಂದು ವ್ಯಾಲ್ಯೂ ಇದ್ದರೆ ಮಾಡ್ತೀನಿ. ಇಲ್ಲ ಅಂದರೆ ಸುಮ್ಮನೆ daily vlog ಮಾಡ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ, ವಾಚ್ ಅವರ್ಸ್ ಕಂಪ್ಲೀಟ್ ಆಗ್ತಿಲ್ಲ, ಮಾಡಲೋ ಬೇಡವೋ ಅಂತ ಸುಮ್ಮನೆ ಡ್ಯೂಯಲ್ ಮೈಂಡೆಡಲ್ಲಿ ಮೊದಲಷ್ಟು ಇಂಟ್ರೆಸ್ಟಿಂಗ್ ಆಗಿ ಎಡಿಟಿಂಗ್ ಮಾಡ್ತಿಲ್ಲ. ನೀವು ನೋಡ್ತಿರ್ಬೋದು, ಮೊದಲು ಟ್ರೇಲರೆಲ್ಲ ಬಿಟ್ಟು ಮ್ಯೂಸಿಕ್ ಹಾಕಿ ಮಾಡ್ತಿದ್ದೆ, ಈಗ ಆ ಇಂಟ್ರೆಸ್ಟ್ ಕೂಡ ಹೋಗ್ಬಿಟ್ಟಿದೆ. ಎನಿವೆ, daily vlog ಮಾಡ್ತೀನಿ ಅಂತೀನಿ, ಮಾಡಲ್ಲ ಅಂತ ಹೇಳ್ತೀನಿ, ಮತ್ತೆ ಮಾಡಿ ಹಾಕ್ತೀನಿ. ಫುಲ್ ಈ ಕನ್ಫ್ಯೂಷನ್, ನನಗೂ ಏನೂ ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಸೊ ಬೆಳಗ್ಗೆ ತಿಂಡಿ ಎಲ್ಲ ಆಯಿತು, ಮಗುನ ಸ್ಕೂಲಿಗೆ ಬಿಟ್ಟೆ, ಮತ್ತೆ ಮಾಡೋ ಮನಸ್ಸಿರಲಿಲ್ಲ ವೀಡಿಯೋನ. ಹಾಗಾಗಿ ಸ್ಕೂಲಿಂದ ಬಂದ ಮೇಲೆ ಅವ್ನು ಫ್ರೆಶ್ ಅಪ್ ಮಾಡಿ ಮಲಗಿಸಿ, ಪಾಪುಗೂ ಕೂಡ ಸ್ನಾನ ಮಾಡಿಸಿ ಎಲ್ಲ ಆಯಿತು. ಹಾಗೆಯೇ ರಾಘುನ ಶ್ಲೋಕ ಕಳಿಸಿದ್ದೆ. ಹಾಗೆಯೇ ದೇವ್ರ ಪೂಜೆ ಮಾಡಬೇಕಿತ್ತು. ನನಗೆ ನಾನೇ ತಂದು ಹೂವನ್ನು ಕಟ್ಟಿ ಪೂಜೆ ಮಾಡೋದು ಅಂದರೆ ಏನೋ ಸ್ಯಾಟಿಸ್ಫ್ಯಾಕ್ಷನ್ನು, ಅದೊಂದರಲ್ಲೇ ನನಗೆ ಸಮಾಧಾನ ಸಿಗೋದು. ತುಂಬ ಕೋಪ ಬಂದಿದ್ದರೆ ಪೇಷನ್ಸ್ ಬರುತ್ತೆ ನನಗೆ. ಅದಕ್ಕೆ ನಂಗೆ ಕೋಪ ಬಂದಾಗೆಲ್ಲ ನಾನು ಈ ಥರ ಪೂಜೆ ಮಾಡ್ತೀನಿ. ಕಟ್ ಮಾಡಿದ್ರೆ ಶುಕ್ರವಾರ ವೀಡಿಯೋ ಮಾಡಿಲ್ಲ, ಇವನ್ ಥರ್ಸ್ಡೇನು ಜಸ್ಟ್ ಪೂಜೆ ಮಾಡಿರೋದು ಮಾತ್ರ ವೀಡಿಯೋ ಕ್ಲಿಪ್ಪಿಂಗ್ಗಳಿರೋದಷ್ಟೇ, ಮತ್ತು ಫ್ರೈಡೇ ಮಾಡಿಲ್ಲ. ಸಾಟರ್ಡೆ ಬಂದುಬಿಟ್ಟು ನನ್ನ ಹಸ್ಬೆಂಡ್ಗೆ ವರ್ಕ್ ಇತ್ತು. ಸಾಟರ್ಡೆ ಸಂಡೇ ಎರಡೂ ದಿನ ಆಡಿಟಿಂಗ್ ಇದೆ, ವರ್ಕ್ ಮಾಡಲೇಬೇಕು ಅಂತ ಹೇಳಿದರು. ಜೊತೆಗೆ ಮಾರ್ಚ್ವರೆಗೂ ರಜೆ ತೊಗೊಬಾರ್ದು ಅಂತ ಹೇಳಿದರು. ಹಾಗಾಗಿ ಅವ್ರ ಚಿಕ್ಕಮ್ಮನ ಮನೇಲಿರುವಂತಹ ಮುತ್ತೈದೆ ಪೂಜೆಗೆ ನನ್ನನ್ನು ಬಿಟ್ಟು ಅವರು ಆಫೀಸ್ಗೆ ಹೊರಟೋದ್ರು. ಆ್ಯಕ್ಚುಲಿ ನಾನು ಬರೋಕ್ಕಾಗುತ್ತೆ, ಅವ್ರು ಹೇಳಿದ್ರು ಇಬ್ಬರು ಮಕ್ಕಳು ನಿಂಗೆ ನಿಜವಾಗ್ಲೂ ಮ್ಯಾನೇಜ್ ಮಾಡೋಕ್ಕಾಗತ್ತಾ ಅಂತ. ಬಟ್ ಬ್ಯಾಂಗ್ಳೂರಲ್ಲೇ ಇದ್ದು ಮುತ್ತೈದೆ ಪೂಜೆಗೂ ಅಟೆಂಡ್ ಮಾಡಲಿಲ್ಲ ಅಂದರೆ ಹೇಗೆ, ಇಲ್ಲ ನಡೀರಿ ನಾನು ಮಾಡ್ತೀನಿ ಅಂತ ಹೇಳಿ ನಾನೇ ಒಪ್ಕೊಂಡು ಅವ್ರನ್ನ ಬೆಳಗ್ಗೆ ಎದ್ದು ಚಪಾತಿ ಮಾಡಿ ಅವ್ರ ಬಾಕ್ಸ್ಗೆಲ್ಲ ಹಾಕಿ, ಮಕ್ಕಳಿಗೂ ಕೂಡ ರಾತ್ರಿ ಬಂದರೆ ಸುಸ್ತಾಗಿರುತ್ತೆ ಅಂತ ನಂಗೆ ಗೊತ್ತಿತ್ತು. ಸೊ ಹಾಗಾಗಿ ಬೆಳಗ್ಗೆನೇ ರಾಗಿ ಸರಿ ಎಲ್ಲ ತಿನ್ನಿಸ್ಕೊಂಡು ಅವಳಿಗೆ ಚಪಾತಿ ಎಲ್ಲ ತಿನ್ನಿಸ್ಕೊಂಡು ಬಂದುಬಿಟ್ಟೆ, ಹೊರಟು ಬಂದೆ. ನನ್ನ ಬಿಟ್ಟು ನೋಡಿ ನನ್ನ ಹಸ್ಬೆಂಡು ಆಫೀಸ್ಗೆ ಹೋದರು. ಇವಾಗ ಮುತ್ತೈದೆಯರ ಪೂಜೆ ಎಲ್ಲ ಸ್ಟಾರ್ಟ್ ಆಯಿತು. ನಾನು ಬಂದಾಗ ಇನ್ನೂ ಏನೂ ಆಗಿರಲಿಲ್ಲ. ನಾನು ಆಲ್ಮೋಸ್ಟ್ 9 ಗಂಟೆ 9:30ಗೆಲ್ಲ ಬಂದುಬಿಟ್ಟಿದ್ದೆ. 9:30ಗೆ ಇವ್ರ ಮನೇಲಿದ್ದೆ. ಪೂಜೆ ಸ್ಟಾರ್ಟ್ ಆಗಿದ್ದು ಬಂದು 11:30ಗೆ. ನಮ್ಮ ಪುಟ್ಟಿನ ಒಂದು ಅರ್ಧ ಗಂಟೆ ಮಲಗಿಸಿದ್ದೆ ಮೇಲ್ಗಡೆ ಜೋಲಿ ಕಟ್ಟಿಸ್ಕೊಂಡು. ಬಟ್ ಆದರೆ ಅವಳು ಅರ್ಧ ಗಂಟೆಗೇ ಎದ್ಬಿಟ್ಲು. ಒಳಗಡೆನೇ ಡೂಪ್ಲೆಕ್ಸ್ ಹೌಸ್ ಆಗಿರೋದ್ರಿಂದ ಪದೇ ಪದೇ ಸ್ಟೆಪ್ಸ್ ಹತ್ತಕ್ಕೆ ಹೋಗ್ತಾಳೆ. ನನಗೆ ಅವಳನ್ನ ಫುಲ್ಲು ಇಡೀ ಹೋಲ್ ಪೂಜೆ ಮುಗಿಯೋವರೆಗೂ ನೆಮ್ಮದಿಯಾಗಿ ಕೈ ಮುಗಿದ್ಕೊಳ್ಳೋಕ್ಕೂ ಆಗಲಿಲ್ಲ. ಆ ರೇಂಜ್ಗೆ ನನ್ನ ಓಡಾಡಿಸಿದಾಳೆ. ಅವಳನ್ನ ಹಿಡಿಯೋದೇ ಆಯಿತು. ಆಮೇಲೆ ಈ ಮಕ್ಕಳ ಜೊತೆ ಅಲ್ಲಲ್ಲೇ ಒಂದೊಂದು ಟೈಮ್ ಸ್ವಲ್ಪ ಹೋಗ್ತಿದ್ಲು. ಬರುವಾಗ ಬೇರೆ ಬಟ್ಟೆ ಹಾಕ್ಕೊಂಡು ಬಂದಿದ್ದೆ ಮಲ್ಕೋತಾಳೆ ಅಂತ. ಆಮೇಲೆ ಪೂಜೆ ಸ್ಟಾರ್ಟ್ ಆದಮೇಲೆ ಈ ಬಟ್ಟೆ ಹಾಕಿದೆ. ನನ್ನ ಮಗ ಅಷ್ಟು ತೊಂದರೆ ಕೊಡಲಿಲ್ಲ ಹೇಳಬೇಕು ಅಂದರೆ, ಬಟ್ ಪುಟ್ಟಿ ಮಾತ್ರ ಅವಳನ್ನ ಹಿಡಿಯೋಕ್ಕೆ ಆಗಿಲ್ಲ. ಪದೇ ಪದೇ ಸ್ಟೆಪ್ಸ್ ಮೇಲೆ ಹೋಗೋಳು, ಕಳಸ ಮುಟ್ಟೋಳು, ಹೂವು ಮುಟ್ಟೋಳು, ದೀಪಕ್ಕೆ ಹೋಗೋಳು, ಸಾಕು ಸಾಕಂತ ಅನ್ನಿಸ್ಬಿಡ್ತು. ನಿಜವಾಗ್ಲೂ ಇಬ್ಬರು ಮಕ್ಕಳನ್ನ ಒಬ್ಬರೇ ನೋಡ್ಕೊಳ್ಳೋದು ಅಂತ ಹೇಳಿದೆ, ಅದರಲ್ಲೂ ನನ್ನ ಮಕ್ಕಳನ್ನಂತೂ ಕಷ್ಟ ಅಂದರೆ ಕಷ್ಟ ಅನಿಸ್ಬಿಡ್ತು. ಪೂಜೆ ಮಾತ್ರ ತುಂಬ ಚೆನ್ನಾಗಾಯಿತು.
ಯಾವಾಗಲೂ ಅಷ್ಟೇ ಇವ್ರ ಮನೇಲಿ ಪೂಜೆ ತುಂಬ ಸರಾಗವಾಗಿ, ಶಾಂತವಾಗಿ, ಪ್ರಶಾಂತವಾಗಿ ಚೆನ್ನಾಗಾಗುತ್ತೆ, ನೆಮ್ಮದಿಯಾಗಿ. 9 ಜನರನ್ನ ನಿಲ್ಲಿಸಿ ಮುತ್ತೈದೆಯರ ಪೂಜೆ ಅಂದರೆ ನಮ್ಮ ಕಡೆ ಒಂಥರ ಮಾಡ್ತಾರೆ. ಇವ್ರ ಮನೆಯಲ್ಲಿ ಎಲ್ಲರನ್ನೂ ನಿಲ್ಲಿಸಿ ಕೆಳಗಡೆ ಒದ್ದೆ ಬಟ್ಟೆ ಹಾಕಿ, ಈಗೇನು ನಾವು ವೈಭವಲಕ್ಷ್ಮಿ ಪೂಜೆ ಅಥವಾ ಇನ್ನೊಂದು ಅಂದರೆ ಪುಸ್ತಕ ನೋಡ್ಕೊಂಡು ಮಾಡ್ತೀವಲ್ಲ, ಹಂಗಿರುತ್ತೆ ಅವ್ರ ಮನೆಯಲ್ಲಿ ಪ್ರತಿಯೊಂದು ಕೂಡ. ಕೆಳಗಡೆಗೆ ಒದ್ದೆ ಬಟ್ಟೆ ಹಾಸಿ, ಮಡಿ ಹಾಸಿ, ಅವ್ರಿಗೆಲ್ಲ ಕಾಲು ತೊಳೆದು ಪೂಜೆ ಮಾಡಿ, ಆಮೇಲೆ ಒಳಗಡೆಗೂ ಕೂಡ ಹಾಗೆ ಕರ್ಕೊಂಡು ಅವ್ರಿಗೆಲ್ಲ ಊಟ ಆದ ನಂತರ ನಂತರ ಬೇರೆಯವ್ರಿಗೆ ಪ್ರಸಾದ ಕೊಡೋದು, ಈ ಥರ ಎಲ್ಲ ತುಂಬ ಚೆನ್ನಾಗಾಗುತ್ತೆ. ನೀವು ಫಸ್ಟ್ ಪೂಜೆನೇ ನೋಡಿರ್ಬೋದು, ಒಳಗಡೆ ದೀಪಗಳೇ ಎಷ್ಟೊಂದು ಹಚ್ಚಿರ್ತಾರೆ. ಏನು ಸಂಕಲ್ಪ ಇರುತ್ತೆ ಹಂಗೆ ಮಾಡ್ತಾರೆ. ಸೊ ಹಾಗಾಗಿ ನಾನು ಮಿಸ್ ಮಾಡ್ಕೊಳ್ಳಲ್ಲ, ಬರ್ತೀನಿ. ಎಷ್ಟು ಕಷ್ಟ ಆದರೂ ನಾನು ಬಂದು ಈ ಪೂಜೆ ಅಟೆಂಡ್ ಮಾಡೋಣ. ಅಷ್ಟು ಮುತ್ತೈದೆಯರಿಂದ ಆಶೀರ್ವಾದ ಪಡ್ಕೊಳ್ಳೋದು ಅಂದರೆ ಅದು ಒಂದು ಪುಣ್ಯದ ಕೆಲಸನೇ ಅಲ್ವಾ. ಸೊ ಹಾಗಾಗಿ ಬಂದೆ ನಾನು. ಬಂದು ನಾನು ಕೂಡ ನಮಸ್ಕಾರ ಮಾಡಿ ಕಂಪ್ಲೀಟ್ ಪೂಜೆ ಮಾಡೋಕೆ ಅವರು ಮನೆಯ ಸೊಸೆ ಯಾರು ಇರ್ತಾರೆ ಅವ್ರು ಮಾಡ್ತಾರೆ. ನಾವು ಆ್ಯಸ್ ಯೂಶ್ವಲ್ ಹೂವು ಹಾಕಿ ಆಗ ಕಾಲು ಮುಗಿದು ನಮಸ್ಕಾರ ಮಾಡ್ಕೋಬೋದು. ಸೊ ನಾನು ನನ್ನ ಮಗ ವೀಡಿಯೋ ಮಾಡಿದ್ದಾನೆ, ನಾನು ಅದನ್ನು ಕೂಡ ನಿಮ್ಮ ಜೊತೆ ಹಂಚ್ಕೋತೀನಿ. ನಾನು ನನ್ನ ಮಗನೂ ಕಲ್ತ್ಕೊಳ್ಳಿ ಅಂತ ಹೇಳಿಬಿಟ್ಟು ಆದಷ್ಟು ಅವನಿಗೆ ಇಂಡಿಪೆಂಡೆಂಟ್ ಆಗಿರೋದನ್ನ ಹೇಳ್ಕೊಡ್ತೀನಿ. ಇಲ್ಲೂ ಕೂಡ ಅಷ್ಟೇ, ನಾನು ವೀಡಿಯೋ ಮಾಡ್ತಾಯಿದ್ನಲ್ವಪ್ಪ, ನೀನು ನನ್ನ ವೀಡಿಯೋ ಮಾಡಬೇಕು, ನಾನು ಪೂಜೆ ಮಾಡೋಕ್ಕೆ ಹೋಗ್ತೀನಿ ಇವಾಗ ಅಂತ ಹೇಳಿ ಅವನು ಕೊಟ್ಟು ಹೋಗಿದ್ದೆ. ಇನ್ನೂ ಪುಟ್ಟ ಮಗು ಅಲ್ವಾ, ಹೆಂಗೋ ವೀಡಿಯೋ ಮಾಡ್ತಿದ್ದ, ಅದಕ್ಕೆ ಅವರು ನೋಡಿ ನೋಡಿ ನಗ್ತಾ ಇದ್ದಾರೆ, ನೋಡಿ ಹೆಂಗೆ ವೀಡಿಯೋ ಮಾಡ್ತಾ ಇದ್ದಾನೆ ಇವನು ಪುಟಾಣಿ ಅಂತ. ಸೊ ನಾನು ಇಟ್ಕೊಂಡು ಪೂಜೆ ಮಾಡೋದನ್ನ ತಕ್ಕ ಮಟ್ಟಿಗೆ ಎಷ್ಟಾಗುತ್ತೆ ಅವನ ಕೈನಲ್ಲಿ ಅಷ್ಟು ತೆಗೆದಿದ್ದಾನೆ.
ಹಾಕೊಂಡು ಅದಕ್ಕೆ ಹಾಕು, ಹಾಕ್ಬಿಟ್ಟು ಅವ್ರು ಬೆಳ್ಕೊಂಬಂದು.
ನೋಡಿ, ನಾನು ಹೂವೆಲ್ಲ ಎತ್ತಾಕೊಳ್ಳೋದು, ಹೋಗಿ ಮುಡಿಸೋದು, ಅದನ್ನೆಲ್ಲ ತೆಗಿಬೇಕು ಅಂತ ಗೊತ್ತಲ್ಲ ನೋಡಿ ಅವನಿಗೆ. ನಾನು ಎಲ್ಲಿದ್ದೀನಿ ಅಲ್ಲೇ ಕವರ್ ಮಾಡಿದ್ದಾನೆ.
ಓಟಾಡು.
ಇಲ್ಲ,
ಡೋರ್ ಹಾಕ್ತಾರೆ ಇವಳು.
ಬರಬಾರ್ದು.
ಓಯ್, ನನ್ನ ತರ್ಚಕನೇ ನೀನು ಸುಮ್ಮನೆ. ಅಮ್ಮ, ಬೇಗ ಹಾಕೆ.
ಏ ಅಮ್ಮ, ಬೇಗ ಹಾಕೆ. ನಿಲ್ಸು ರಾಜ, ನೋಡು ಅವ್ನು ಏನ್ ಚೆನ್ನಾಗಿ ಮಾಡ್ತಾನೆ ನೋಡಿ.
ಹೇಗ್ ಮಾಡ್ತಾನೆ?
ಹಿಂಗೆ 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 ಹಿಂಗಿಂದ ಹೋಗಿ ಬರ್ಬೇಕು, ಹಿಂಗೆ ಹೋಗಿ ಹಿಂಗೆ ಬರ್ಬೇಕು, ಆ ಕಡೆ ಹಿಂಗೆ ಹೋಗಿ ಬರ್ಬೇಕು.
ಮಾಡು. ಪೇ.
ಬೇಗ ಹಾಕಿ ಸ್ಮೈಲ್ ಅಂದ್ಕೊಂಡು ಏನು ಅನ್ಸುತ್ತೆ ಮಾತಾಡ್ಕೊಂಡು ಮಾಡಿದ್ದಾನೆ.
ಏನ್ ಮಾಡ್ತಿದ್ರು?
ರೆಡಿ ಮಾಡ್ತೀನಿ. ಇಲ್ಲ ಬಾ, ಹೊಸಲು ತೊಳಿಬಾರ್ದು ಕಂದಣ್ಣ.
ಅಮ್ಮ, ಎತ್ತ ದೂರ.
ಏ ಬಾಲ ಪಟ್ಟು ಮಾಮಿ ಬರ್ತಿದ್ದಾಳೆ.
ಏ ಜೀವಿ, ಜಾಗ.
ಬ ಬ ಬ.
ಜೀವಿ.
ಹಾ.
ಈ ಕಡೆ ಬಾ, ಈ ಕಡೆ. ಇಲ್ಲಿಂದ ಮಾಡಬೇಡ, ಇಲ್ಲಿ ಬಾ.
ನೀನು ನೋಡಪ್ಪ, ಪಪ್ಪು ಫೋಟೋ ತೆಗ್ದಿದ್ದೀನಿ. ನೋಡ, ತೋರಿಸ್ತೀನಿ. ಏ ಕಾವಿಟ್ಟಿದ್ದಳದು ಹಿಂಗ್ ಕೊಯ್ಕ ನೀನು ನೀನ್ ಕೇಕು.
ಅಯ್ಯೋ, ನನ್ನ ಮಗ ಎಷ್ಟು ಚೆನ್ನಾಗಿ ತೆಗ್ದಿದ್ದಾನೆ, ನನಗೆ ಖುಷಿಯಾಗಿ ಅವನು ಹಾಗೆ ಹಿಂಗೆ ಮಾಡಿದ್ರೂ ಕೂಡ ನಾನು ಹಂಗೆ ಹಾಕಿದ್ದೀನಿ. ಅದಕ್ಕೇ ಅವನ ಫಸ್ಟ್ ವೀಡಿಯೋ ಹಂಗೆ ಇರಲಿ ಅಂತ ಹೇಳಿ ತುಂಬ ಖುಷಿಯಾಯಿತು. ಆಮೇಲೆ ಅವ್ನು ಹೇಳಿದ್ದಾನೆ, ಯಾರೋ ಡೋರ್ ಕ್ಲೋಸ್ ಮಾಡ್ತಿರೋದಕ್ಕೆ ಮಾಮ ಮಾಮಿ ಮಾಡ್ತಾಯಿದ್ದಾರೆ, ಡೋರ್ ಕ್ಲೋಸ್ ಮಾಡಬೇಡ ಅಂತ ಹೇಳಿದ್ದಾನೆ. ಆಮೇಲೆ ನಾನು ಟೈಮ್ ಆಯಿತು ಬೇಗ ಮಾಡು ಅಂತ ಹೇಳ್ತೀನಲ್ಲ, ಅದನ್ನು ನನಗೆ ಹೇಳಿದ್ದಾನೆ, ಟೈಮ್ ಆಯಿತು ಬೇಗ ಮಾಡು ಆಯಿತಾ ಅಮ್ಮ ಅಂದ್ಕೊಂಡೆಲ್ಲ ಮಾಡಿದ್ದಾನೆ. ನನಗಂತೂ ವೀಡಿಯೋ ನೋಡಬೇಕಾದ್ರೆ ತುಂಬ ಖುಷಿಯಾಯಿತು. ಅವ್ನು ಮಾಡಿದಾನೋ ಮಾಡಿಲ್ವೋ, ವೀಡಿಯೋ ಆನ್ ಮಾಡಿದಾನೋ ಇಲ್ವೋ ಅಂತಲೇ ನಂಗೆ ಡೌಟ್ ಇತ್ತು. ಬಟ್ ನೋಡಿ ಮಾಡಿದ್ದಾನೆ, ತುಂಬ ಖುಷಿಯಾಯಿತು. ಸೊ ಕಂಪ್ಲೀಟಾಗಿ ಪೂಜೆ ಎಲ್ಲ ಮುಗ್ದಿದೆ. ಎಷ್ಟೊಂದು ಥರ ಹೂಗಳನ್ನು ತರಿಸಿರ್ತಾರೆ, ಎಲ್ಲ ಹೂಗಳನ್ನು ಹಾಕಿಬಿಟ್ಟು ಕೈ ಮುಗಿದ್ಕೊಳ್ಳೋದು. ನನ್ನ ವೀಡಿಯೋನ ನನ್ನ ಮಗ ಮಾಡಿರೋ ಅಷ್ಟೇ ಕ್ಲಿಪ್ಪಿಂಗಲ್ಲಿ ನಾನಿರೋದು. ಸೊ ಹಾಗಾಗಿ ಅವನು ಕೊಟ್ಟಿದ್ದೆ, ಅವ್ನು ತೆಗೆದಿರೋ ಅಷ್ಟನ್ನು ನಾನು ಹಾಕಿದ್ದೀನಿ. ಸೊ ವಿಡಿಯೋ ಕಂಪ್ಲೀಟ್ ಆದಮೇಲೆ ನಾನು ಮತ್ತೆ ಊಟ ಮಾಡೋದಾಗಲಿ ಇನ್ನೊಂದಾಗಲಿ ಯಾವುದು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಯಾಕಂದರೆ ಆಮೇಲೆ ಪುಟ್ಟಿ ಫುಲ್ಲು ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಯಾರ ಹತ್ರನೂ ಹೋಗ್ತಾಯಿಲ್ಲ, ಯಾರ ಹತ್ರನೂ ಬರ್ತಾಯಿಲ್ಲ. ನನಗೆ ಊಟ ಮಾಡೋ ತನಕನೂ ಕಂಟಿನ್ಯೂಯಸ್ ಆಗಿ ಹತ್ತಿದ್ದಾಳೆ, ಯಾರು ಕರ್ಕೊಂಡ್ರು. ಆಮೇಲೆ ಸುಜಾತಮ್ಮ ಹೋಗಿ ಕರ್ಕೊಂಡ್ಮೇಲೆ ಅವಳು ಸುಮ್ಮನೆ ಆಗಿದ್ದು, ಅಲ್ಲಿವರೆಗೂ ಹತ್ತಿದ್ದಾಳೆ. ಸೊ ಹಾಗಾಗಿ ನಾನೇನು ಬೇರೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಇವ್ರನ್ನೇ ಒಳಗಡೆಗೆಲ್ಲ ಕರ್ಕೊತಾರಲ್ಲ, ಅದನ್ನು ನಿಧಿ ಸುಜಾತಮ್ಮನ ಫೋನಲ್ಲಿ ಮಾಡಿದ್ದಾನೆ. ನನ್ನದಲ್ಲಿ ಆ ಕ್ಲಿಪ್ಪಿಂಗ್ ಕೂಡ ಸಿಕ್ಕಲಿಲ್ಲ. ಅದು ತುಂಬ ಚೆನ್ನಾಗಿರುತ್ತೆ. ಆ ವಿಡಿಯೋ ಒಂದು ಮಿಸ್ ಆಗೋಯಿತು ನನಗೆ. ತುಂಬ ಚೆನ್ನಾಗಿರುತ್ತೆ ಒಳಗಡೆ ಕರ್ಕೊಂಡು ಹೋಗೋದು ಎಲ್ಲರನ್ನೂ. ಅದನ್ನು ಮಾಡ್ಕೋಬೇಕು ಅಂದ್ಕೊಂಡೆ, ಆಗಲೇ ಇಲ್ಲ. ನನ್ನ ಮಗಗೆ ನೋಡಿ ಪ್ರತಿಯೊಬ್ಬರಿಗೂ ನಮಸ್ಕಾರ ಮಾಡ್ಕೊಂಬರ್ಬೇಕು ಅಂತ ಹೇಳಿದೆ. ಅವ್ನು ಎಷ್ಟು ಹಠ ಮಾಡ್ತಾನೋ, ಎಷ್ಟು ಬೈಸ್ಕೊತಾನೋ, ಅಷ್ಟೇ ಅವನ ಹತ್ರ ಆಧ್ಯಾತ್ಮಿಕವಾಗಿ ಚೆನ್ನಾಗಿದೆ. ನಾನು ನಮಸ್ಕಾರ ಮಾಡಬೇಕಾದ್ರೆ ಬಂದು ನಮಸ್ಕಾರ ಮಾಡೋದಾಗಲಿ, ಪ್ರತಿಯೊಬ್ಬರಿಗೂ ಕೂಡ ಅವ್ನು ಎದ್ದೇಳೋದು ಮತ್ತೆ ನಮಸ್ಕಾರ ಮಾಡೋದು, ಮತ್ತೆ ಎದ್ದು ಎದ್ದುನೇ ನಮಸ್ಕಾರ ಮಾಡ್ತಿದ್ದಾನೆ ನೋಡಿ. ಕಾಲು ಮುಗ್ದು ಕಾಲು ಮುಗ್ದು ನಮಸ್ಕಾರ ಮಾಡ್ತಿದ್ದಾನೆ. ನನಗಂತೂ ನಾನು ಮುಗಿದೇ ಇದ್ದರೂ ಪರವಾಗಿಲ್ಲಪ್ಪ, ಅಟ್ಲೀಸ್ಟ್ ನನ್ನ ಮಗ ಈ ಥರ ನೀಟಾಗಿ ನಮಸ್ಕಾರ ಮಾಡ್ಕೊಂಡಲ್ಲ ಸಾಕು ಅಂತ ಅನ್ನಿಸ್ಬಿಡ್ತು.
ಅದೊಂದು ಮಾತ್ರ ನಂಗೆ ತುಂಬ ಖುಷಿ ಆಗುತ್ತೆ. ಇವನ್ ನಮ್ಮ ಮನೇಲಿ ದೇವ್ರ ಮನೆ ಪೂಜೆ ಮಾಡಬೇಕಾದ್ರೂ ಗಂಟೆ ಅಲ್ಲಾಡ್ಸೋಕೆ ಬರ್ತಾನೆ, ನಾನು ಕರ್ಪೂರ ಆರತಿ ಮಾಡ್ತೀನಿ ಅಂತಾನೆ, ವಿಭೂತಿ ಹಾಕು ಅಂತಾನೆ. ಸೊ ನನಗೆ ಆ ಒಂದು ಗುಣ ನನ್ನ ಮಗನಲ್ಲಿ ತುಂಬ ಇಷ್ಟ ಆಗುತ್ತೆ. ಪ್ರತಿಯೊಬ್ಬರಿಗೂ ನಮಸ್ಕಾರ ಮಾಡ್ಕೊಂಡು ಬಂದ. ಸೊ ಅವರೆಲ್ಲರ ಆಶೀರ್ವಾದ ನನ್ನ ಮಕ್ಕಳ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ. ನನ್ನ ಮಗಳು ಕೂಡ ಹೂವು ಹಾಕಮ್ಮ ಅಂತ ಹೇಳಿದೆ. ಕರೆಕ್ಟಾಗಿ ನಮ್ಮ ಚಿಕ್ಕತ್ತೆ ಕಳಸ ಇಟ್ಕೊಂಡಿದ್ರು. ಎಷ್ಟು ಸತಿ ಹೇಳಿದ್ರು, ಒಂದು 3 ಸತಿ ಹೇಳಿದ್ರು 3 ಸತಿನೂ ಹೋಗಿ ಅವ್ರ ಕಳಸ ಇಟ್ಕೊಂಡಿರೋ ಅವ್ರ ಕಾಲಿಗೆ ಮಾತ್ರನೇ 3 ಸರಿ ಹೂವು ಹಾಕಿ ಬಂದಳು. ನಂಗೆ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಯಿತು, ಅದೊಂದು ಖುಷಿ ಆಯಿತು. ಅದನ್ನು ವೀಡಿಯೋ ಮಾಡೋಕ್ಕಾಗಿಲ್ಲ ನಾನು. ಸೊ ಕಟ್ ಮಾಡಿದ್ರೆ ಮುತ್ತೈದೆಯರಿಗೆ ಊಟಕ್ಕೆ ಹಾಕ್ತಾಯಿದ್ರು. ಮೊದಲನೇ ಪ್ರಸಾದನ ಅವ್ರಿಗೆ ಊಟಕ್ಕೆ ಹಾಕ್ತಾರೆ. ಅವರು ಊಟ ಮಾಡಾದ್ಮೇಲೆ ಬೇರೆಯವ್ರಿಗೆ ಹಾಕೋದು. ಅದಕ್ಕೆ ನಾವು ಮೇಲ್ಗಡೆ ಕರ್ಕೊಂಡು ಬಂದುಬಿಟ್ಟೆ ಮಕ್ಕಳನ್ನ. ಬಂದು ಅವಳ ಬಟ್ಟೆ ಕೂಡ ಚೇಂಜ್ ಮಾಡಿದೆ, ಚುಚ್ತಾ ಇರುತ್ತೆ ಅಂತ. ಆದ್ರೂ ಕೂಡ ಅಳ್ತಾನೇ ಇದ್ಲಪ್ಪ ಕಂಟಿನ್ಯೂಯಸ್ ಆಗಿ. ಆಮೇಲೆ ಊಟ ಮಾಡೋದಕ್ಕೂ ಬಿಡಲಿಲ್ಲ.
ರೀ, ನೀವೊಬ್ರ ಹಿಂಗೇನ್ ಎಲ್ಲಾರು ಹಿಂಗನ?
ಅಲ್ಲಿಂದ ಅಳಕ್ಕೆ ಸ್ಟಾರ್ಟ್ ಆಗಿದ್ದು ಅವಳು ಬಿಡಲೇ ಇಲ್ಲ ನನಗೆ.
ಯಾಕಪ್ಪ ಅಂತಂದ್ರ ನಿಮಗ ನಿಮ್ ಮಕ್ಳ ಏನಾರ ಅಳಾಕತ್ರಪ್ಪ ಅಂತಂದ್ರ ಮನಸ್ಸು ಮರ್ಗತ್ತ.
ಎಷ್ಟು ಬೇಗ ಊಟ ಮಾಡ್ಕೊಂಡು ಹೊರಡ್ತೀನೋ ಅಂತ ಅನ್ನಿಸ್ಬಿಡ್ತು ಪಾಪ. ಬರೋರು ಅಷ್ಟೇ, ಹೆಂಗೆ ತಡಿತೀಯಮ್ಮ ನೀನು ನಿಜವಾಗ್ಲೂ ಇಬ್ಬರು ಮಕ್ಕಳನ್ನ ಹೆಂಗೆ ನೋಡ್ಕೊತೀಯ ಅಂತ ಇದ್ರು.
ಅದ ಬ್ಯಾರ್ಯಾರ ಮಕ್ಳು ಅಳಾಕತ್ರಪ್ಪ ಅಂತಂದ್ರ ಕಿರಿ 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 ಅನ್ಸುತ್ತ.
ಅಷ್ಟು ರಾಡ್ ಹಾಕ್ಬಿಟ್ಟೋದ್ರೆ ಅಷ್ಟು ಹಿಂಸೆ ಕೊಟ್ಟಾಕ್ಬಿಟ್ಟಿದ್ದಾಳೆ ಪಾಪು.
ಅದ ನಿಮಗ ನಿಮ್ ಹೆಂಡ್ತಿನ ಅಳಾಕತ್ಲಪ್ಪ ಅಂತಂದ್ರ ತಲಿ ಚಿಟಿ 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 ಅಂತ ಹೋಗುತ್ತ.
ಸರಿ ಅಂತ ಬೇಗ ಬೇಗ ಊಟ ಮಾಡಿ ಆಟೋ ಮಾಡಿಕೊಂಡು ಓಲೋ ಆಟೋನ ಇಮಿಡಿಯೇಟಾಗಿ ಹತ್ಕೊಂಡು ಬಂದುಬಿಟ್ಟೆ.
ಅದ ಬ್ಯಾರೆ ಹೆಂಡ್ತಿ ಏನಾರ ಅಳಾಕತ್ಲಪ್ಪ ಅಂತಂದ್ರ ಮನಸ್ ಕರಿಗಿ ನೀರಾಗ್ ಹೋಗುತ್ತಲ್ಲ.
ಬರೋ ಅಷ್ಟರಲ್ಲಿ ಆಟೋದಲ್ಲೇ ಮಲ್ಕೊಂಡ್ಬಿಟ್ಟಿದ್ಲು. ಅದಕ್ಕೆ ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಇಬ್ಬರು ಮಕ್ಕಳನ್ನೂ ಗಟ್ಟಿಯಾಗಿ ಇಟ್ಕೊಂಡಿದ್ನಲ್ಲ, ಹಾಗಾಗಿ ನಾನು ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ.
ಅವನೆಂದರೆ ಮನದಾಳದ ಕೊನೆಯಾಸೆಯಂತೆ, ಅವನಿಲ್ಲದ ಕಡು ಹುಣ್ಣಿಮೆ ಸುಡುಗಾಡಿನಂತೆ, ಅವನೆಂದರೆ ನನ್ನ ಹೃದಯದಲ್ಲಿ.
ಆ ಕಡೆ ಈ ಕಡೆ ಏನೂ ಅವ್ರು ಹಾಕ್ಸೇ ಇರಲಿಲ್ಲಪ್ಪ ಆಟೋದಲ್ಲಿ, ಭಯ ಆಗ್ತಿತ್ತು. ಅದಕ್ಕೆ ಇಬ್ಬರನ್ನೂ ಇಟ್ಕೊಂಡಿದ್ದೆ. ಇನ್ನು ನನಗೆ ಸುಸ್ತಾಗ್ಬಿಟ್ಟಿತ್ತು ಇವ್ರಿಬ್ರದ್ದು. ಸೊ ವೀಡಿಯೋ ಮಾಡಲಿಲ್ಲ. ಮನೆಗೆ ಬಂದಮೇಲೆ ಒಂದಷ್ಟು ಬಂದ ತಕ್ಷಣ ಆಟೋದಲ್ಲೇ ಮಲಗಿದ್ಲು. ಹಾಗಾಗಿ ಪಾಪುನ ಮಲಗಿಸ್ಬಿಟ್ಟೆ ಲಾಲಿಲಿ. ಮಲಗಿಸ್ಬಿಟ್ಟು ನಾನು ಈ ಸೀರೆ ಹಾಕ್ಕೊಂಡಿದ್ದೀನಲ್ವ, ಮತ್ತೆ ಈ ಸೀರೆ ಇನ್ನು ಯಾವಾಗ ಹಾಕ್ಕೊತೀರೋ ನಾನು ಫೋಟೋ ತೆಗೆದ್ಬಿಟ್ಟಿದ್ರೆ ನಾನು ಮತ್ತೆ ಜಾಸ್ತಿ ತುಂಬ ಟೈಮ್ ಆದಮೇಲೆ ಹಾಕ್ಕೊಳ್ಳೋದು, ಹಾಗಾಗಿ ಹಾಕಿದ್ದೀನಲ್ಲ ಅಂತ ಹೇಳಿ ವೀಡಿಯೋ ಮಾಡ್ಕೊಂಬಿಟ್ಟೆ ಫಸ್ಟು. ಒಂದು 3-4 ವೀಡಿಯೋಸ್ ಮಾಡಿಕೊಂಡು ಹೆಂಗಿದ್ರು ಪುಟ್ಟಿ ಮಲಗಿದ್ಲಲ್ವ ಅಂತ ಅವನು ಬಂದ ತಕ್ಷಣ ಇಬ್ಬರಿಗೂ ಕೈಕಾಲು ತೊಳೆಸಿ ನೀಟಾಗಿ ಬಟ್ಟೆ ಚೇಂಜ್ ಮಾಡಿ ಅವಳನ್ನ ಮಲಗಿಸ್ಬಿಟ್ಟೆ ಲಾಲಿಗೆ. ಅವನಿಗೆ ಕೈಕಾಲು ತೊಳೆಸಿ ಬೇರೆ ಬಟ್ಟೆ ಹಾಕಿ ಅವನ್ನ ರೂಮಲ್ಲಿ ಮಲಗಿಸ್ಬಿಟ್ಟು ಆಮೇಲೆ ನಾನು ರೀಲ್ಸ್ ಮಾಡಿಬಿಟ್ಟು ಒಂದಷ್ಟು ಆಮೇಲೆ ನಾನು ಕೂಡ ಡ್ರೆಸ್ ಚೇಂಜ್ ಮಾಡಿಕೊಂಡು ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಇದು ಬಂದುಬಿಟ್ಟು ನೈಟ್ ವೀಡಿಯೋ. ನೈಟು ಪುಟ್ಟಿ ಹಾಗೆ ಮಲಗಿದ್ಲು, ಅವನಿಗೆ ಡ್ರೆಸ್ ಚೇಂಜ್ ಮಾಡಿದ್ದೆ, ಅವಳು ಹಾಗೆ ಮಲಗಿದ್ಲಲ್ವ. ನಾನು ಬರ್ತಾನೆ ಅವಳಿಗೆ ಆ ಡ್ರೆಸ್ ಹಾಕಿದ್ದು, ಹಾಗಾಗಿ ನಾನು ಚೇಂಜ್ ಮಾಡಲಿಲ್ಲ. ಮನೆಗೆ ಬಂದಾಗ ಬರ್ತಾ ತಾನೇ ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದಿದ್ದೆ, ಹಾಗಾಗಿ ಅದೇ ಡ್ರೆಸ್ನಲ್ಲಿ ಕುಣಿತಾ ಇದ್ದಾಳೆ ನೋಡಿ.
ಒಂದು ಕೈ ಮಲ್ಲಿಗೆ ಬರುವ ಸಾವಿರಾರು ಕಣ್ಣರಾಣಿ ಶಿವ.
ಆಡು.